ಬಹುಶಃ ನಾನು ಮೊನ್ನೆ ಒಂದ್ಸರಿ ಆ, Mandya D C C ಬ್ಯಾಂಕ್ಗೆ ರಿಲೇಟೆಡ್ ಆಗಿ ಮಾತಾಡಬೇಕಾದ್ರೆ ಆ, ಕೆಲವೊಂದು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದೆ. ಡಿಸಿಸಿ ಬ್ಯಾಂಕ್ ಅಲ್ಲಿ ಏನೇನು ಅಧ್ವಾನಗಳಾಗಿದ್ದಾವೆ, ಎರಡು ಕೋಟಿ ಎಪ್ಪತ್ಮೂರು ಲಕ್ಷ ದುಡ್ಡನ್ನ ಅರಿಯರ್ಸ್ ಅನ್ನ ಆ, ಯಾವ ರೀತಿ ಕಲೆಕ್ಟ್ ಮಾಡಿದ್ದಾರೆ, ಏನು ಎತ್ತ ಅಂತೆಲ್ಲ ಒಂದಷ್ಟು ಮಾತಾಡಿದ್ದೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಚಲುವರಾಯಸ್ವಾಮಿ ಅವರನ್ನ ಜವಾಬ್ದಾರಸ್ಥರನ್ನಾಗಿ ಮಾಡಿ ನಾನು ಆ ವಿಚಾರನ ನಾನು ಪ್ರಸ್ತಾಪ ಮಾಡಿದ್ದೆ. ಅದಕ್ಕೆ ಸಂಬಂಧಪಟ್ಟಂತೆ ಅವರೇನೇನೋ ಒಂದಷ್ಟೆಲ್ಲ ಪ್ರಯತ್ನ ಮಾಡಿದ್ದಾರೆ. ಆ, ಆದ್ರೆ ಆ ಪ್ರಯತ್ನಗಳಿಗೆ ಸಂಬಂಧಪಟ್ಟಂತೆ I pity them. ನನಗೆ ಅವ್ರ ಬಗೆಗೆ ಅನುಕಂಪ ಇದೆ. ಅವರು ಬಹಳ ಯೋಚನೆ ಮಾಡಬೇಕಾಗಿದೆ. ಅವ್ರ ಫಾಲೋಯರ್ಸ್ ಕೈಲಿ ಒಂದಿಬ್ಬರು ಕೈಲಿ ಉತ್ತರ ಕೊಡಿಸೋ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಆ ಉತ್ತರ ಕೊಡೋಕೆ ಅಂತ ಹೋಗಿರುವಂತವರು ಅವರು ಶ್ರೀಸಾಮಾನ್ಯರೇ ಆಗಿರೋದ್ರಿಂದ ಅಂತಹ ಅವರು ಯೋಚನೆ ಮಾಡಬೇಕಾಗಿರೋದು ಮತ್ತೆ ಜೊತೆಗೆ ನಿಲ್ಲಬೇಕಾಗಿರೋದು ಶ್ರೀಸಾಮಾನ್ಯನ ಪರವೇ ಹೊರತು ಯಾರೋ ಒಬ್ಬ ಅಧಿಕಾರಸ್ಥ ರಾಜಕಾರಣಿ ಜೊತೆಗಲ್ಲ ಅನ್ನುವಂಥದ್ದನ್ನ ಅಷ್ಟೇ ನಾನು ಹೇಳ್ತೀನಿ. ಮತ್ತೆ ನಿಮ್ ಬಗೆಗೆ ನಾನು ಹೊಟ್ಟೆ ಉರ್ಕೋತೀನಿ. ಆ, ದೇವಪ್ಪ, ನಿನ್ಗೆ ಆ, ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಡ್ಲಿ, ಭಗವಂತ ನಿನ್ಗೆ ಒಳ್ಳೇದ್ ಮಾಡ್ಲಿ, ನೀನು ತುಂಬಾ ಒಳ್ಳೆಯವನಿದೀಯ. ಆ, ಈ ಆ ಥರದಲ್ಲಿದ್ದಾಗ ನೀನ್ ಸ್ವಲ್ಪ ಜನಗಳ ಜೊತೆ ನಿಲ್ಲೋದನ್ನೇ ಪ್ರಯತ್ನ ಮಾಡು, ನಾಯಕರುಗಳ ಜೊತೆ ನಿಲ್ಲೋ ಪ್ರಯತ್ನ ಮಾಡಕ್ ಹೋಗ್ಬೇಡ, ಸೆಲ್ಫ್ ಡಿಕ್ಲೇರ್ಡ್ ಲೀಡರ್ಸ್ ಜೊತೆಗೆ ನಿಲ್ಲೋದಕ್ಕೆ ಹೋಗ್ಬೇಡ. ಇನ್ನೊಬ್ಬ ಯಾರೋ ಒಬ್ಬ ಮಾತಾಡಿದಾನೆ, ಅವನ ಬಗೆಗಂತೂ ನಾನು ಒಂದು ವರ್ಡನ್ನು ನಾನು ಮಾತಾಡಕ್ ನಾನು ರೆಡಿ ಇಲ್ಲ. ದೇವಪ್ಪ, ನಿನ್ ಬಗ್ಗೆ ಕಾಳಜಿ ಇದೆ, ಸೊ ಹಾಗಾಗಿ ನಾನು ನಿನ್ಗೆ ಹೇಳ್ತಿದ್ದೀನಿ, ಯೋಚನೆ ಮಾಡಪ್ಪ, ಇನ್ನೂ ಇನ್ನೂ ಟೈಮ್ ಇದೆ, ಯೋಚನೆ ಮಾಡು. ನಿನ್ನ ಜಿಲ್ಲಾ ಮಟ್ಟದಲ್ಲಿ ನೀನು ಒಬ್ಬ ನಾಯಕನಾಗಿರುವಂತವನು, ಆ, ಮಾತಾಡುವಾಗ ಜನಗಳ ಪರ ನೀನ್ ನಿಂತ್ಕೊಳ್ಳುವಂತ ಪ್ರಯತ್ನ ಮಾಡು. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನು ಉಳಿದಂತೆ ಯಾವುದು ಇದರ ಮುಂದುವರೆದ ಭಾಗ. ಈ ಮುಂದುವರೆದ ಭಾಗ ನಾನು ಎರಡು ಕೋಟಿ ಎಪ್ಪತ್ಮೂರು ಲಕ್ಷ ಹಣನ ಹದಿಮೂರು ತಿಂಗಳ ಅರಿಯರ್ಸ್ ಅಲ್ಲಿ ಒಂಬತ್ತು ತಿಂಗಳ ಬಾಕಿ ಹಣನ ನೀವೇನು ಆ, ಲಂಚದ ರೂಪದಲ್ಲಿ ತಗೊಂಡಿದ್ದಾರೆ ಆ ಸಂಘದ ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದಂತ ಆ, ಜೋಗಿಗೌಡರು ಅನ್ನುವಂಥವ್ರು ಯಾರು ತಗೊಂಡಿದ್ದಾರೆ ಅಂತ ಇದೆಯೋ ಅದಕ್ಕೆ ರಿಲೇಟೆಡ್ ಆಗಿ ಇನ್ನೊಂದಷ್ಟು ಮಾಹಿತಿಗಳನ್ನ ಕೊಡ್ತೀನಿ. ಸಾಧ್ಯ ಆದ್ರೆ ಸರ್ಕಾರ ಅಥವಾ ಲೋಕಾಯುಕ್ತ ಆ, ಆ, ನೀವು ಸುಮೋಟೋ ಕೇಸನ್ನ ರಿಜಿಸ್ಟರ್ ಮಾಡ್ಕೊಂಡು ಇದನ್ನ ಎಂಕ್ವೈರಿ ಮಾಡಿ, ಬೇಕಾದ್ರೆ ನನ್ನನ್ನು ಪಾರ್ಟಿ ಮಾಡಿ, ನಾನೇನಾದ್ರೂ ಹೇಳಿರುವಂತದ್ದು ಸುಳ್ಳು ಅಂತ ಅನ್ನುವಂಥದ್ದಾದ್ರೆ ನನ್ನ ಮೇಲೂ ಕೂಡ ಆಕ್ಷನ್ ಇನಿಷಿಯೇಟ್ ಆಗ್ಲಿ. ಇದರಲ್ಲಿ ನಾನು ಬಹಳ ಬ್ರೀಫ್ ಆಗಿ ಒಂದ ಒಂದೇ ಒಂದು ವಿಚಾರನ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಎರಡು ಕೋಟಿ ಎಪ್ಪತ್ಮೂರು ಲಕ್ಷ ಒಂದೇ ದಿನ ಕಲೆಕ್ಟ್ ಆಗಿದೆ. ಕಲೆಕ್ಟ್ ಮಾಡಿರುವಂತಹ ದಿನಾಂಕ ಹದಿನಾರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಮೇ ತಿಂಗಳು ಹದಿನಾರನೇ ತಾರೀಕು ಏಕಕಾಲಕ್ಕೆ ಈ ಎರಡು ಕೋಟಿ ಎಪ್ಪತ್ಮೂರು ಲಕ್ಷ ಹಣನ ಲಂಚವಾಗಿ ಸ್ವೀಕರಿಸಿದ್ದಾರೆ ಅನ್ನುವಂಥದ್ದು ವಿಚಾರ. ಯಾರ್ಯಾರು ಎಲ್ಲೆಲ್ಲಿ ಯಾವ ರೀತಿನಲ್ಲಿ ಕೊಟ್ರು ಅದ್ರದ್ದು ಮಾಹಿತಿ ಬೇಕಲ್ಲ.
ನಾನಂತೂ ಸುಮ್ ಸುಮ್ನೆ ಹೇಳೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಈ K Shankar and his team, K Shankar ಅಂತ ಒಬ್ರು ಇದಾರಂತೆ, ಅವ್ರ ಟೀಮು ಈ ಅಷ್ಟು ಹಣವನ್ನ, ಬಹುಶಃ ಅಷ್ಟು ಹಣವನ್ನ ಅಮರಾವತಿ ಹೋಟೆಲ್ನಲ್ಲಿ ಕೊಟ್ಟಿದ್ದಾರೆ ಹದಿನಾರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು, ಅಂದ್ರೆ ಮೇ ಹದಿನಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಯಾವ ರೀತಿ ಮಂಡ್ಯ ತಾಲೂಕಲ್ಲಿ ಯಾರು ಕಲೆಕ್ಟ್ ಮಾಡಿದ್ರು, ಮಳವಳ್ಳಿಲಿ ಯಾರು, ಮದ್ದೂರಲ್ಲಿ ಯಾರು, ಒಂದಷ್ಟು ವಿಷಯಗಳು ಬೇಕಲ್ಲ. ಮಂಡ್ಯ ತಾಲೂಕಲ್ಲಿ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ, ಮೂರು ಮುಕ್ಕಾಲು ಸಂಜೆ ಮಂಡ್ಯ ತಾಲೂಕಲ್ಲಿ ಆ ಶಾಖೆಯಿಂದ ಸಿ ಡಿ ಆತ್ಮಾನಂದ ಮತ್ತೆ ಡಿ ಪುಟ್ಟಸ್ವಾಮಿ ಅನ್ನುವಂಥವ್ರು ಹೋಗಿ ಹಣನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮಳವಳ್ಳಿ ತಾಲೂಕಿಂದ ಹನ್ನೊಂದು ಗಂಟೆ ಮೂವತ್ತು ನಿಮಿಷ ಬೆಳಿಗ್ಗೆ ಎಸ್ ಕೆಂಪರಾಜು ಮತ್ತೆ ಉಮೇಶ್ ಅನ್ನೋರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಮದ್ದೂರು ತಾಲೂಕಿಂದ ಒಂದು ಗಂಟೆ ಮೂವತ್ತು ನಿಮಿಷ ಮಧ್ಯಾಹ್ನಕ್ಕೆ ಇದೇ ಎಸ್ ಕೆಂಪರಾಜು ಮತ್ತೆ ಚಂದ್ರಶೇಖರ್ ಹೋಗಿ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಪಾಂಡವಪುರ ತಾಲೂಕಿಂದ ಮಧ್ಯಾಹ್ನ ಒಂದು ಗಂಟೆಗೆ ಸವಿತಾ ಮತ್ತೆ ಎಚ್ ಎಸ್ ಗಿರೀಶ್ ಅನ್ನುವಂಥವ್ರು ಕಲೆಕ್ಟ್ ಮಾಡಿದ್ದಾರೆ. srirangapattna ತಾಲೂಕಿಂದ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಶ್ರೀನಿವಾಸ್ ಅನ್ನೋರು ಕಲೆಕ್ಟ್ ಮಾಡಿದ್ದಾರೆ. ಕೆ ಆರ್ ಪೇಟೆ ತಾಲೂಕಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ ಎಂ ಪಿ ಶಿವರಾಮು ಮತ್ತೆ ವಸಂತ್ ಕುಮಾರ್ ಅನ್ನೋರು ಕಲೆಕ್ಟ್ ಮಾಡಿದ್ದಾರೆ. ನಾಗಮಂಗಲ ತಾಲೂಕಿಂದ, ಇದು ಬಹಳ ವಿಶೇಷವಾಗಿದೆ, ನಾಗಮಂಗಲ ತಾಲೂಕಿಂದ ಸಂಜೆ ನಾಲ್ಕು ಗಂಟೆಗೆ ಶೀಲಾರಾಣಿ ಅನ್ನುವಂಥವ್ರು ಈ ಹಣನ ಕಲೆಕ್ಟ್ ಮಾಡಿಕೊಂಡು ಮಂಡ್ಯ ತಾಲೂಕು ಬ್ರಾಂಚ್ಗೆ ಚೆಕ್ ಮುಖಾಂತರ ತಾಲೂಕ್ ಬ್ರಾಂಚ್ ಕಳಿಸ್ಕೊಟ್ಟಿದ್ದಾರೆ. ಮಂಡ್ಯ ತಾಲೂಕಿಗೆ ಅಲ್ಲಿಂದ ಅವರು ಬೇರೆ ಮಾನದಂಡದಲ್ಲಿ ಅವರು ಅದನ್ನು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ, ಮತ್ತೊಂದು ಮಗದೊಂದು ಅಂತ ಅನ್ನೋದು ಬರುತ್ತೆ. ಸೊ ನೀವಿದನ್ನ ಬಹಳ ಡೀಟೈಲ್ ಆಗಿ ಯಾರ್ಯಾರ ಅಕೌಂಟ್ ಇಂದ ಎಷ್ಟೆಷ್ಟು ಅಮೌಂಟ್ ಬಂದಿದೆ, ಏನು ಎತ್ತ, ಅದ್ರ ಬಗ್ಗೆ ನಾವ್ ಏನು ಯೋಚನೆ ಮಾಡಬೇಕು, ಯಾರ್ಯಾರು ಎಷ್ಟೆಷ್ಟು ಡ್ರಾ ಮಾಡಿದ್ದಾರೆ, ಯಾವ್ಯಾವ ಅಕೌಂಟ್ ಇಂದ ಡ್ರಾ ಮಾಡಿದ್ದಾರೆ ಮತ್ತೆ ಅದೆಲ್ಲೋಗಿದೆ ಅನ್ನೋದನ್ನು ತಿಳ್ಕೊಬಹುದು. ಇದ್ರ ಜೊತೆಗೆ ಸಿ ಸಿ ಟಿವಿ ಅನ್ನುವಂಥದ್ದು ಇದ್ದೇ ಇರುತ್ತೆ. ಆಯಾ ದಿನಾಂಕಗಳ ಆಯಾ ಸಂದರ್ಭದಲ್ಲಿ ಇವರುಗಳು ಆಯಾ ಕಚೇರಿಗಳಲ್ಲಿ ಇದ್ರಾ ಇಲ್ವಾ, ಹಣ ಡ್ರಾ ಮಾಡಿರೋದ್ರ ಬಗ್ಗೆ ಮಾಹಿತಿ ಸಿಗುತ್ತಾ ಇಲ್ವಾ, ಅಮರಾವತಿ ಹೋಟೆಲ್ನಲ್ಲಿ ಜೋಗಿಗೌಡರಿಗೆ ಈ ಹಣನ ತಲುಪಿಸಿದ್ರ ಇಲ್ವಾ, ಎಲ್ಲವುದನ್ನು ಕೂಡ ನೀವು ಸಿಸಿಟಿವಿ ಕ್ಯಾಮೆರಾ ಮುಖಾಂತರ ಇರೋದು ಇಲ್ಲದೆ ಇರುವಂತದ್ದು ಎಲ್ಲವುದನ್ನು ನೋಡಿ ಪರಾಮರ್ಶೆ ಮಾಡಬೇಕಾಗಿದೆ. ಇದನ್ನ ಬಹುಶಃ ಸಾಮಾಜಿಕ ಜವಾಬ್ದಾರಿಯಾಗಿ ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಈ ಏನು ಸಹಕಾರಿ ಸಂಘಗಳು, ಈ ಸಹಕಾರಿ ಬ್ಯಾಂಕ್ಗಳು ಯಾವ ರೀತಿಯಲ್ಲಿ ಅಧ್ವಾನ ಆಗ್ತಿದ್ದಾವೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಆಗಿದೆ. ಇಲ್ಲಿಂದಾಚೆಗೆ ಇನ್ನೊಂದಷ್ಟು ಡೀಟೇಲ್ಸ್ ಬೇಕು ಅಂದ್ರೆ ಇನ್ನೊಂದಷ್ಟು ಡೀಟೇಲ್ಸ್ ಅನ್ನ ನಾನು ಮುಂದಿನ ದಿನಗಳಲ್ಲಿ ನಾನು ಅದನ್ನ ಕೊಡ್ತೀನಿ. ಆದ್ರೆ ಇದಿಷ್ಟೇನಿದೆಯೋ ಇದಿಷ್ಟರ ಕಡೆ ಗಮನ ಕೊಡಬೇಕು. ಯಾಕೆ ನಾನು ಚೆಲುವರಾಯ ಸ್ವಾಮಿ ಅವರನ್ನ ಇದಕ್ಕೆ ಜವಾಬ್ದಾರರನ್ನಾಗಿ ಮಾಡ್ತಾ ಇದ್ದೀನಿ ಅಂದ್ರೆ, ಚೆಲುವರಾಯ ಸ್ವಾಮಿಯವರು ಈ ಜಿಲ್ಲೆಯ ಉಸ್ತುವಾರಿ, ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಆಗಿರೋದ್ರಿಂದ Mandya ಜಿಲ್ಲೆಯ ಎಲ್ಲ ಆಗು ಹೋಗುಗಳ ಜವಾಬ್ದಾರಿ ನಿಮ್ಮ ತಲೆ ಮೇಲೆ ಇರೋದ್ರಿಂದ ವೈಕ್ಯಾರಿಯಸ್ ಲಯಬಿಲಿಟಿ ಅನ್ನುವಂಥದ್ದು ಒಂದು ವರ್ಡ್ ಇದೆ. ಆ ವೈಕ್ಯಾರಿಯಸ್ ಲಯಬಿಲಿಟಿ ಚೆಲುವರಾಯಸ್ವಾಮಿ ಮೇಲಿರೋದ್ರಿಂದ ನೀವು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಬೇಕು. ನಿಮ್ಮ ಶಿಷ್ಯದಿರೇ ಇವ್ರುಗಳೆಲ್ಲ ಆಗಿರೋದ್ರಿಂದ ಇದರ ಸತ್ಯಾಸತ್ಯತೆನ ನೀವು ಪರಾಮರ್ಶೆ ಮಾಡೋದಕ್ಕೆ ಚೆಲುವರಾಯಸ್ವಾಮಿಯವರೇ ಒಂದು ಎಂಕ್ವೈರಿ ಕಮಿಷನ್ ಅನ್ನ ನೇಮಕ ಮಾಡಬೇಕು. ಅದರ ಮುಖೇನ ಇದು ಇದರ ಸತ್ಯಾಸತ್ಯತೆನ ಹೊರಗೆ ತಂದು, ಹಾಗೊಂದು ವೇಳೆ ನಾನೇನಾದ್ರೂ ದುರುದ್ದೇಶ ಇಟ್ಕೊಂಡೇನಾದ್ರೂ ನಿಮ್ಮ ವಿರುದ್ಧ ಈ ರೀತಿ ನಡ್ಕೋತಾ ಇದ್ರೆ ನನ್ನ ಮೇಲೆ ಕ್ರಮಕ್ಕೂ ಕೂಡ ನೀವು ಮುಂದಾಗಬೇಕು. ಹಾಗೊಂದು ವೇಳೆ ಹಾಗಿಲ್ಲ ಅನ್ನೋದಾದ್ರೆ ನೀವು ಆ ಜವಾಬ್ದಾರಿನ ಹೊತ್ಕೋಬೇಕು. ಮಂತ್ರಿಯಾಗಿ ಮುಂದುವರಿತೀರಾ ಬಿಡ್ತೀರಾ ಅದ್ ನಿಮಗ್ ಬಿಟ್ಟಿದ್ದು. ಇನ್ನ ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿದ್ಕೊಂಡು, ಕೋಆಪರೇಟಿವ್ ಮಿನಿಸ್ಟರ್ ಆಗಿದ್ಕೊಂಡು ರಾಜಣ್ಣ, ನಿಮ್ಮ ಬಗೆಗೆ ನನಗೆ ವಿಶೇಷವಾದ ಗೌರವ ಆಯ್ತು. ಆದ್ರೆ ನೀವು ಜಾತಿ ದ್ವೇಷಿ ಅಂತ ಅನ್ನೋದು ಇತ್ತೀಚೆಗೆ ನನಗೆ ಅದು ಅರ್ಥ ಆಗ್ತಾ ಇದೆ. ಈ ರೀತಿಯ ದ್ವೇಷ ಮಾಡ್ಕೊಂಡು ಅವನಿಗೆ ಎರಡು ಕೊಂಬಿದ್ಯಾ, ಅವ್ರು ಹೇಳಿದ್ರೆ ಹೇಳಿಕೆ ಅಷ್ಟೇ, ಎಚ್ಚರಿಕೆ ಆಗಕ್ಕೆ ಹೆಂಗ್ ಸಾಧ್ಯ, ಎಚ್ಚರಿಕೆ ಗಿಚ್ಚರಿಕೆ ಎಲ್ಲ ನಡೆಯಲ್ಲ, ಇಂಥದ್ದೆಲ್ಲ ಮಾತುಗಳನ್ನ ಆಡೋದ್ ಬಿಟ್ಟು ಈ ವಿಚಾರದಲ್ಲಿ ಗಮನ ಹರಿಸಿ ನೀವು ಹರಿಶ್ಚಂದ್ರನ ತುಂಡು ಅಂತ ಪ್ರೂವ್ ಮಾಡಬೇಕು. ಈ ವಿಚಾರದಲ್ಲಿ ನೀವಿದನ್ನ ಬಹಳ ಗಂಭೀರವಾಗಿ ಪರಿಗಣಿಸಿ ಎರಡು ಕೋಟಿ ಎಪ್ಪತ್ಮೂರು ಲಕ್ಷದ ಮಿಸ್ಅಪ್ರಾಪ್ರಿಯೇಷನ್ ಅಥವಾ ಲಂಚ ಬಾಕತನ ನಡೆದಿದೆಯಾ ಇಲ್ವಾ ಅನ್ನುವಂಥದ್ದನ್ನ ನೀವು ಬೆಳಕಿಗೆ ತರಬೇಕು. ಅಂತವ್ರ ಮೇಲೆ ಕ್ರಮ ಕೈಗೊಂಡಾಗ ನೀವು ಬೇರೆಯವರ ಕೊಂಬಿನ ಬಗೆಗೆ, ಬೇರೆಯವರ ಹೇಳಿಕೆ ಎಚ್ಚರಿಕೆಗಳ ಬಗೆಗೆ ಮಾತಾಡೋದಕ್ಕೆ ನಿಮ್ಗೆ ಅರ್ಹತೆ ಉಳ್ಕೊಳ್ಳುತ್ತೆ. ಅದರ್ವೈಸ್ ನೀವು ಕೂಡ ಈ ಲಂಚ ಬಾಕರ ಜೊತೆಗೆ ನೀವು ಸೇರ್ಕೊಂಡ್ರಿ ಅಂತಾನೆ ಅರ್ಥ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳಿ. ಕೋಆಪರೇಟಿವ್ ಸೆಕ್ಟರ್ನ ಉಳಿಸ್ಕೋಬೇಕಾಗಿರೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ದುಡ್ಡಿಸ್ಕೊಂಡು ಎರಡ್ ಲಕ್ಷ ಮೂರ್ ಲಕ್ಷ ಐದ್ ಲಕ್ಷ ಕಾಸು ಕೊಡ್ತಾರೆ ಅಂತ ಈಸ್ಕೊಂಡು ಓಟ್ ಹಾಕಿ ಹಿಂಗೆಲ್ಲ ಅಧ್ವಾನ ಆಯ್ತಾ ಆಗಕ್ ಶುರುವಾಗ್ಬಿಟ್ರೆ ನಾಳೆ ಬೆಳಗ್ಗೆ ಗೆದ್ದು ಎಲ್ಲರ ಜೀವನನೂ ಬೀದಿ ಪಾಲಾಗ್ಬಿಡುತ್ತೆ ರೈತರುಗಳದು. ಇದ್ರ ಕಡೆಗೆ ಗಮನ ಕೊಡಿ. ಇನ್ನೇನಾದ್ರೂ ಮಾಹಿತಿಗಳು ಸಿಕ್ಕಿದ್ರೆ ಸಿಕ್ಕದ ನಂತರ ಸಿಕ್ಕೇ ಸಿಗುತ್ತೆ. ಸಿಕ್ಕ ಮೇಲೆ ನಾನು ಇನ್ನು ಉಳಿದ ವಿಷಯ ಮಾತಾಡ್ತೀನಿ. ದೇವಪ್ಪ, ಈ ವಿಚಾರದಲ್ಲೂ ಕೂಡ ನಿನ್ ಗಮನ ಹರಿಸು. ಯಾವತ್ತಿದ್ರೂ ನಿನ್ನ ನನ್ನ ತಮ್ಮನೆ, ಭಗವಂತ ನಿನ್ ಒಳ್ಳೇದ್ ಮಾಡ್ಲಿ. ಝಡ್ ಪಿ ಟಿಕೆಟ್ ಬಹಳ ಸೀರಿಯಸ್ ಆಗಿ ಟ್ರೈ ಮಾಡು ನೀನು. ಉಳಿದ ವಿಚಾರಗಳನ್ನೆಲ್ಲ ಪಕ್ಕಕ್ಕಿಡು, ಜನಗಳ ಜೊತೆಗೆ ನಿಂತ್ಕೋ, ನಾಯಕರುಗಳ ಜೊತೆಗೆ ನಿಲ್ಲಕ್ ಹೋಗ್ಬೇಡ. ಜನಗಳ ನಿನ್ ಜೊತೆಗಿದ್ರೆ ಯಾವ ನಾಯಕನೂ ನಿನ್ನ ಹತ್ರನೇ ಬರ್ತಾನೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋ. ಇದಿಷ್ಟನ್ನ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗ್ಲಿ.